ಹಾಯ್ ಫ್ರೆಂಡ್ಸ್, ನಾನಿವಾಗ ಮೂವಿ ನೋಡೋಕ್ಕೆ ಬಂದಿದ್ದೀನಿ. ಫಾರ್ the first time ನನ್ನ ಮೂವಿನ ನಾನು ಒಬ್ಬಳೇ ನೋಡೋಕ್ಕೆ ಬಂದಿದ್ದೀನಿ. ಸೊ ಒಬ್ಬಳೇ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Diana ಜೆಸಿಕಾ. ಹೋಪ್ ಎಲ್ಲರೂ ತುಂಬಾ ಸಖತ್ತಾಗಿದೆ, ಚೆನ್ನಾಗಿದೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನೂ ಇಲ್ಲ, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದೀನಿ. ಯಾಕೆ ಅಂದರೆ ಇವತ್ತು ನಂದು ಕನ್ನಡ ಮೂವಿ, ನಾನು ಲೀಡ್ ಆಗಿ ಆ್ಯಕ್ಟ್ ಮಾಡಿರುವಂತಹ ಒಂದು ಕನ್ನಡ ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ಕನ್ನಡ ಮೂವಿ ಅಂತ ಅಂದ ತಕ್ಷಣನೇ ಒಂದು ಖುಷಿ. ನಮ್ಮ ಕನ್ನಡ ಭಾಷೆಯಲ್ಲಿ ನಾವು ಆ್ಯಕ್ಟ್ ಮಾಡ್ತಿರೋದೇ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಆ, ಏನೋ ಒಂಥರ ಏ, ಕನ್ನಡನ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ಏನು ಹೇಳೋಕ್ಕಾಗುತ್ತೆ, ಅವ್ರವ್ರ ಭಾಷಾಭಿಮಾನ. ಬಟ್ ನನಗಂತೂ ನನ್ನ ಕನ್ನಡ ನನ್ನ ಕನ್ನಡ ಅಂದರೆ ನನಗೆ ಅಷ್ಟು ಪಂಚಪ್ರಾಣ. ಸೊ ಅದರಲ್ಲಿ ನಾನು ಕನ್ನಡದಲ್ಲಿ ಕನ್ನಡ ಮೂವಿ ಮೂವಿ ಮಾಡಿದ್ದೀನಿ ಅಂತ ಹೇಳಿದ್ರೆ ನಾನು ಇನ್ನೂ ಹೆಮ್ಮೆ. ಕನ್ನಡ ಅಂದರೆ ಒಂದು ಹೆಮ್ಮೆನೆ ಅಫ್ಕೋರ್ಸ್. ಸೊ ನಾನೇನು ಖುಷಿಯಾಗಿದ್ದೀನಿ ಅಂದರೆ, ಸೊ ಇದೇ ರೀಸನ್ ನನ್ನ ಕನ್ನಡ ಮೂವಿ ರಿಲೀಸ್ ಆಗಿದೆ. ಮೂವಿ ಹೆಸರು ಬಂದು ಪ್ರೀತಿ ಪ್ರೇಮ ಪಂಗನಾಮ. ಸೊ ಇದು ಬಂದು ಕಾಮಿಡಿ ಓರಿಯೆಂಟೆಡ್ ಮೂವಿ, ಸಿಕ್ಕಾಬಟ್ಟೆ ಕಾಮಿಡಿ ಆಗಿದೆ. ಸೊ ಇವತ್ತು ರಿಲೀಸ್ ಆಗಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಮೇ ಸೆಕೆಂಡ್ ನೆನ್ನೆನೇ ರಿಲೀಸ್ ಆಗಿದೆ. ನಾನು ಇವತ್ತು ಆ ಮೂವಿನ ಮೈಸೂರಿನ ಸೆಂಟ್ರೋ ಮಾಲ್ಗೆ ಹೋಗಿ ನೋಡೋಣ ಅಂತ ಇದ್ದೀನಿ. ಸೊ ನೋಡಿ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಹೇಗೆ ಆನ್ ಸ್ಕ್ರೀನ್ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಮತ್ತೆ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀನಿ, ಎಲ್ಲನೂ ಕಂಪ್ಲೀಟಾಗಿ ಅದ್ರಲ್ಲಿ ನನಗೆ ಗೊತ್ತಾಗುತ್ತೆ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಹೇಗೆ ಮಾಡಿದ್ದೀನಿ, ಏನು ಕತೆ ಅಂತ. Because ಈ ಮೂವಿನ ಮಾಡಿ ನಾವು ಟೂ ಇಯರ್ಸ್ ಆಯಿತು ಹತ್ತತ್ರ. ಟೂ ಇಯರ್ಸ್ ಆದ ಮೇಲೆ ಇದು ರಿಲೀಸ್ ಆಗಿದೆ. ಬಟ್ ಅಷ್ಟೊಂದು ಎಫರ್ಟ್ ಹಾಕಿ ನಮ್ಮ ಡೈರೆಕ್ಟರ್ ಸರು ಶ್ರೀಕಂಠ ಸರ್, ಶ್ರೀಕಂಠ ಅಂತ ಅವ್ರ ಹೆಸರು ಡೈರೆಕ್ಟರ್, ಹಾಗೆ ಪ್ರೊಡ್ಯೂಸರ್ ಬಂದು ಮುತ್ತುರಾಜ್ ಸರ್ ಅಂತ. ಅವರಿಬ್ಬರು ನಿಮಗೆ ಆಲ್ಮೋಸ್ಟ್ ಉದಯ ಟಿವಿ ನೋಡೋರಿಗೆ ತುಂಬಾನೇ ಪರಿಚಯ. ಅವರು ಹಾಸ್ಯ ಲಾಸ್ಯ ಅಂತ ಉದಯ ಟಿವಿಲಿ ಟ್ವೆಂಟಿ ಇಯರ್ಸ್ ಇಂದಾನು ಮಾಡ್ಕೊಂಡ್ ಬಂದಿದ್ರು. ಅವಾಗ ಉದಯ ಆ ಟಿವಿ ಚಾನಲ್ ಎಷ್ಟು ಫೇಮಸ್ ಆಗಿತ್ತು. ಸೊ ಒಂದು ರೀತಿಲಿ ಕಾರಣ ಅಂದರೆ ಇವರಿಬ್ರೇನೆ, ಮುತ್ತು ಸರ್ ಹಾಗೆ ಶ್ರೀಕಂಠ ಸರ್. ಸೊ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಬಗ್ಗೆನೂ ಹೇಳಬೇಕು, ಶ್ರೀ ಅಂತ. ಇವರು ಕೂಡ ನಮಗೆ ಶೂಟಿಂಗ್ ಸೆಟ್ಟಲ್ಲಿ ತುಂಬಾನೇ ಸಪೋರ್ಟ್ ಮಾಡಿದ್ರು. ಹಾಗೆ ನಮ್ಮ ಕೋ ಆರ್ಟಿಸ್ಟ್ಗಳು, ಅವ್ರಿಗೂ ಅವರು ಕೂಡ ತುಂಬಾನೇ, ನಾವೆಲ್ಲ ಜಾಲಿಯಾಗಿ ಜೋವಿಯಲ್ ಆಗಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಶೂಟಿಂಗ್ ಟೈಮನ್ನು. ಟೆನ್ ಡೇಸ್ ಶೂಟಿಂಗ್ ಇತ್ತು. ಬರೀ ಟೆನ್ ಡೇಸಲ್ಲಿ ನಮ್ಮ ಸ್ಕೆಡ್ಯೂಲ್ ಎಲ್ಲ ಕಂಪ್ಲೀಟ್ ಆಗೋಯ್ತು. ನಾವೆಲ್ಲ ಹಾಸನ್ ಆ ಕಡೆ ಶೂಟ್ ಮಾಡಿದ್ದು. ತುಂಬಾನೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಈ ಮೂವಿ ಕಡೆಯಿಂದ. ಕಾಮಿಡಿ ಆಗಿರೋದ್ರಿಂದ ನಾವು ನಮ್ಮ ಡೈಲಾಗ್ಸ್ ವೈಸ್ ಆಗಿರಲಿ, ಕಾಸ್ಟ್ಯೂಮ್ಸ್ ಹಾಗೆ ಸ್ಟೋರಿ ಬೇಸ್ ಎಲ್ಲಾನು ತುಂಬ ಕಾಮಿಡಿ ಕಾಮಿಡಿ ಆಗೇನೆ ಹೊಟ್ಟೋಯ್ತು ಮೂವಿ ಫುಲ್ಲು. ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. One of the best experience. ಅಂದರೆ ನಾವು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕವರಾದ್ರಿಂದ ಅಷ್ಟು ದೊಡ್ಡವ್ರ ಜೊತೆ ನಾವು ಸ್ವಲ್ಪ ಮಿಂಗಲ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಂಡ್ವಿ. ಹಾಗೆ ಸೊ ಅಷ್ಟೇ. ಇವಾಗ ನಾನು ಮೂವಿ ನೋಡೋಕ್ಕೆ ಥಿಯೇಟರ್ಗೆ ಹೋಗ್ತಾ ಇದ್ದೀನಿ. ಮೂವಿ ನೋಡಿಕೊಂಡು ಹೇಗಿತ್ತು review, ನನ್ನ ಮೂವಿ review ನ ನಾನೇ ಕೊಡ್ತೀನಿ, ಸೀರಿಯಸ್ ಆಗಿ ಜೆನ್ಯೂನ್ review ನ ಕೊಡ್ತೀನಿ. ಸೊ ಮೂವಿ ನೇಮ್ ಬಂದು ಪ್ರೀತಿ ಪ್ರೇಮ ಪಂಗನಾಮ. ಸೊ ಹೀರೋಯಿನ್ ಬಂದು ಇಲ್ಲೇ ಕೂತಿದ್ದೀನಿ, Diana Jessica. ಸೊ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಇವಾಗ ಹೋಗಿ ಮೂವಿ ನೋಡಿ ಮೂವಿ review ನ ನಾನು ನಿಮಗೆ ಕೊಡ್ತೀನಿ. ಹಾಗೆ ನನ್ನ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. ಹಾಗಾದ್ರೆ ಮಾತ್ರ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಹಳೆ ದಿನ ಇದು ಒಳ್ಳೆ ಕತೆ ಕಣಪ್ಪ ನಮ್ಗೆ. ಹಾಗೆ ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೋಸ್ಕರ ಇಷ್ಟು ಕಷ್ಟಪಟ್ಟು ಇಷ್ಟು ಡೆಡಿಕೇಶನ್ ಇಂದ ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಅಂದಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನನಗೆ ಆ ಜೋಶ್ ಬರಲ್ಲ. ಈ ನೀವು ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅಂತ ನನಗೂ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಸೊ ನನಗೆ ಇಂಟ್ರೆಸ್ಟ್ ಬಂದು ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸೊ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ಗೆ, ಆಲ್ರೆಡಿ ನನ್ನ ಸಬ್ಸ್ಕ್ರೈಬ್ ಆಗಿರೋರಿಗೆ lots of love, thank you so much. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ನೋಟಿಫಿಕೇಶನ್ ಅನ್ನ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ನೋಡಾದ್ಮೇಲೆ ಒಂದು ಲೈಕ್ ಅನ್ನು ಕೊಟ್ಟು ಹೋಗಿ ಅಂತ ಹೇಳ್ತಾ ಇವತ್ತಿನ ಕಂಪ್ಲೀಟ್ ಮೂವಿ ವಿಡಿಯೋ ನಿಮ್ಗೋಸ್ಕರ ನೋಡಿ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. Lots of love. Hi friends, ನಾನಿವಾಗ ಮೂವಿ ನೋಡೋಕೆ ಬಂದಿದ್ದೀನಿ. ಫಾರ್ the first time ನನ್ನ ಮೂವಿನ ನಾನು ಒಬ್ಬಳೇ ನೋಡೋಕೆ ಬಂದಿದ್ದೀನಿ. ಸೊ ಒಬ್ಬಳೇ ನೋಡಿದ್ರೇ ಅದು ನಾನು ಹೇಗೆ ಮಾಡಿದ್ದೀನಿ, ಏನೇನು ಸರಿ ಮಾಡ್ಕೋಬೇಕು ಆ್ಯಕ್ಟಿಂಗಲ್ಲಿ, ಸೊ ಅದೆಲ್ಲ ನನಗೆ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ನಮ್ಮ ಮಮ್ಮಿನೂ ಕರ್ಕೊಂಬರಲಿಲ್ಲ ಇವತ್ತು, ಒಬ್ಬಳೇ ಬಂದಿದ್ದೀನಿ ಥಿಯೇಟರಲ್ಲಿ ಮೂವಿನ ವಾಚ್ ಮಾಡೋಕ್ಕೆ. ಹೇಗಿದೆ, ಏನು, ಎಷ್ಟು ಬೆಸ್ಟ್ ಎಕ್ಸ್ಪೀರಿಯನ್ಸ್ ನಾನು ಮಾಡ್ಕೊತೀನಿ ನನ್ನ ಮೂವಿಯಿಂದ ಅಂತ ನೋಡಬೇಕಾಗಿತ್ತು. ಅದಕ್ಕೋಸ್ಕರ ಅಪ್ಪ ಅಲ್ಲಿ ಟಿಕೆಟ್ ತೊಗೊಂಡು ಬರೋಷ್ಟೊತ್ತಿಗೆ ಸಾಕಾಗ್ಬಿಡ್ತಿತ್ತು. ಎಷ್ಟು ದಿನ ನನ್ನ ಸಿಸ್ಟರ್ ತಗೊತಾ ಇದ್ರು. ಸೊ ಇವಾಗ ಫಸ್ಟ್ ಟೈಮ್ ನಾನು ನನ್ನ ಮೂವಿ ಟಿಕೆಟ್ ನಾನು ತೊಗೊಂಡು ನೋಡೋಕೆ ಬಂದಿರೋದು. So I am very happy. Movie ನೋಡಿ ಸೊ ಹೇಗಿತ್ತು ಏನೋ ಅಂತ ನನ್ನ ಎಕ್ಸ್ಪೀರಿಯನ್ಸನ್ನು ನಾನೇ ಹೇಳ್ಕೊತೀನಿ.
The Prime Minister himself is sitting down with industry leaders, shaping global policies and partnerships.
ಒಳ್ಳೆ Kannada ಮೂವೀಸ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಕನ್ನಡನ ಬೆಳೆಸಿ.
C M S is what? We're talking about setting global standards, shaping the future of the industry.
ಬೇರೆ language ಮೂವಿನ ತುಂಬ ಇಷ್ಟಪಟ್ಟು ನೋಡ್ತೀರ, but Kannada movies ಅಂದರೆ, Kannada artist ಅಂದರೆ ಸ್ವಲ್ಪ ವ್ಯಾಲ್ಯೂ ಕೊಡಲ್ಲ usually, ಯಾಕೆಂತ ನನಗೂ ಗೊತ್ತಿಲ್ಲ.
Wow. Exactly. Global leaders, tech giants, creators, and investors. Everyone who is shaping the future of media is coming together. But would
ನೀವು ಕನ್ನಡದವ್ರನ್ನ ಸಪೋರ್ಟ್ ಮಾಡಿಲ್ಲ ಅಂದರೆ ಕನ್ನಡದವ್ರು ಆಫ್ಕೋರ್ಸ್ ಬೇರೆ ಇಂಡಸ್ಟ್ರಿಗೆ ಹೋಗಬೇಕು, ಬೇರೆ ಲ್ಯಾಂಗ್ವೇಜ್ಗೆ ಹೋಗಿ ಅಲ್ಲಿ ಮೂವಿ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೆ ನೀವು ಕನ್ನಡದವರಾಗಿದ್ದು ಕನ್ನಡಿಗರಿಗೆ ಫಸ್ಟ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ದಯವಿಟ್ಟು. ಸೊ ಇವಾಗ ಮೂವಿ ಸ್ಟಾರ್ಟ್ ಆಗೋಕ್ಕೆ ಒಂದು ಟೂ ಮಿನಿಟ್ಸ್ ಇದೆ, let see.
Action.
Uday Uttam.
ಯಜಮಾನ್ರೆ, ಹೀರೋಯಿನಿ
ಡಯಾನಾ. ಅದಕ್ಕೆ ಅಡ್ವಾನ್ಸು.
ಫಸ್ಟ್ ಕ್ಲಾಸ್ ಗಿರಾಕಿ ನೀನು.
ಏ.
ಅಪ್ಪ, ನೀವೇನ್ ಹದಿನೆಂಟು ವರ್ಷ ಹುಡ್ಗ ಅನ್ಕೊಂಡಿದೀರಾ? ಟೀ ಶರ್ಟು ಪ್ಯಾಂಟು ಎಲ್ಲ ಹಾಕೊಂಡು ನಾವೇನ್ ಕಾಲೇಜ್ಗೆ ಅರ್ಧೋಗಿರೋ ಪಂಚೆ ಹಾಕೊಂಡು ಹೋಗೋಣವಾ?
ಆ ನಾನ್ ಕಿತ್ತೋಗಿರೋ ಪಂಚೆ ಅರ್ಧೋಗಿರೋ ಲುಂಗಿ ಹಾಕೊಂಡ್ಬಿಟ್ರೆ.
ಅದ್ ಸರಿ, ಇದೇನ್ ಅಂಗಡಿ ಗಂಟ ಬಂದ್ಬಿಟ್ಟಿದ್ದೀರಲ್ಲ?
ಅಪ್ಪ, ನಾವು ಕಾಲೇಜ್ಗೆ ಫುಲ್ ರೆಡಿ ಆಗಿದ್ದೀವಿ.
ಹಾ. ಹ್ಮ್.
ನೀವೀಗ ಬಟ್ಟೆಗಳು ಕೊಟ್ರೆ ನಾವಿಬ್ರು ಡ್ರೆಸ್ ಮಾಡ್ಕೊಂಡು ಜಿಂಗ್ ಚಾಕ್ ಅಂತ ರೆಡಿ ಆಗಿ ಬುಲೆಟ್ ಟ್ರೈನ್ ಕಾಲೇಜ್ಗೆ ಹೋಗಿ ಬಂದ್ಬಿಡ್ತೀವಪ್ಪ.
ಹಾ. ಹಾ, ಹಾ.
Good
Morning, good morning.
ಯಾರೋ ಫಿಗರ್ಸ್ ಬರ್ತಾ ಇದಾರೆ, ನೋಡ್ಕೊಂಬರೋಣ.
ಏಯ್, ನೀವಿಲ್ಲ ಇರೋ, ಹೋಗ್ ಬಂದ್ಬಿಡ್ತೀವಿ.
ಕೈ ಕೊಟ್ನಲ್ಲೋ.
ಹಾಯ್ ಮಿಸ್, ಏನು ಕಾಲೇಜ್ಗೆ ನೀವು ಅಡ್ಮಿಷನ್?
ಹೌದು.
ಎಲ್ಲಿಂದ ಬರೋದು?
ಇಲ್ಲೇ ಪಕ್ಕದೂರಿಂದ. ಅಂದ್ರೆ ಬರೋ ಹುಡ್ಗಿರ್ನ ಪರಿಚಯ ಮಾಡ್ಕೋತೀರಾ, ಆಮೇಲೆ ಪಟಾಯಿಸ್ಕೊಂಡು ಕಾಫಿ ಬಾರ್ ಅಂತ ಸುತ್ತಾಡಿಸ್ತೀರಾ. ಇದೇನಾ ನಿಮ್ಮಿಬ್ರು ಬ್ರದರ್ಸ್ ಕೆಲ್ಸ?
ನಿಮಗಿಷ್ಟ ಇದ್ರೆ ಬನ್ನಿ, ಇಲ್ಲ
ಇದಾರೆ.
ವಿಷ್ಣು ಹೆಸರಿಂದ ಒಂದ್ ಬ್ಯೂಟಿಫುಲ್ ಸ್ಟೋರಿನೇ ಇದೆ. ನನ್ನ ಹೆಸರು ಆರ್ತಿ. ನಮ್ಮ ಅಪ್ಪ ಅಮ್ಮ ಈ ಹೆಸರಿಡಕ್ಕೂ ಒಂದ್ ಕತೆ ಇದೆ.
ಇಂಟ್ರೆಸ್ಟಿಂಗ್, ಹೇಳಿ ಹೇಳಿ.
ನಮ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರದ್ದು ನಾಗರಾವು ಅಂತ ಒಂದ್ ಫಿಲಂ ಬಂದಿತ್ತು. ಆ ಫಿಲಂ ಬಂದಾಗ ನಮ್ಮಪ್ಪ ತುಂಬಾ ಯಂಗಂತೆ. ಆ ಫಿಲಂ ಅಲ್ಲಿ ಒಂದ್ ಬ್ಯೂಟಿಫುಲ್ ಸಾಂಗ್ ಇದೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ. ಅವಾಗ ಅವಾಗ ನಮ್ಮಮ್ಮನ್ ಜೊತೆ ರೊಮ್ಯಾನ್ಸ್ ಮಾಡ್ತಾ ನಮ್ಮಪ್ಪ ಇದೇ ಹಾಡ್ ಹಾಡ್ತಾ ಇದ್ರಂತೆ. ಹಾಗಾಗಿ ಅವ್ರ ಫೇವ್ರೆಟ್ ಹೀರೋಯಿನ್ ಆರ್ತಿ, ಅದಕ್ಕೆ ಆ ಹೆಸರು ನನ್ಗೆ.
ಇಬ್ರು ಶ್ರೀಮಂತರ ಹುಡುಗರನ್ನ ಈ ಹೆಂಗಾದ್ರೂ ಮಾಡಿ ಆ ಪಟಾಯಿಸ್ಬಿಡಿ, ಲವ್ ಮಾಡ್ಬಿಡಿ.
ಇಂಡಿಯಾದಲ್ಲಿ ಇರೋದೇ ಕಮ್ಮಿ, ಬರೀ ಫಾರಿನ್ ಅಲ್ಲೇ ಇರ್ತಾರೆ.
ಓ
ಆಸೆ ಇದೆ. ಅಲ್ಲಿಂದ ಬಟ್ಟೆಗಳನ್ನ ರೆಡಿ ಮಾಡಿ ನಾವ್ ಎಕ್ಸ್ಪೋರ್ಟ್ ಮಾಡ್ತೀವಿ.
ಯಾಕೆ ಮುಖ ಇಷ್ಟೊತ್ತು ಚೆನ್ನಾಗಿತ್ತು, ಈಗ ನೋಡಿದ್ರೆ ಒಳ್ಳೆ ಬದ್ನೆಕಾಯಿ ತರ ಇಟ್ಕೊಂಡಿದ್ಯಾ ಮುಖನ.
ಏಯ್, ನೀನ್ ಯಾಕೆ ಮಕ ಹಿಂಗ್ ಸಿಂಡ್ರಿಸ್ಕೊಂಡಿದ್ಯಾ?
ಇಲ್ಲ ನೋಡು, ನಾನೇನ್ ಅನ್ಕೊಂಡಿದ್ದೆ, ಎಲ್ಲೋ ಆಡಿಯಲ್ಲೋ ಪೆನ್ಸಲ್ಲೋ ಬರ್ತೀರಾ ಅನ್ಕೊಂಡಿದ್ರೆ ಈ ಕಿತ್ತೋಗಿರೋ ಗಾಡಿಯಲ್ಲಿ ಬಂದಿದ್ದೀರಾ.
ನಿಮಗೆ ಅವತ್ತೇ ಹೇಳಿಲ್ವಾ, ನಮ್ಮ ಹೆಂಗೋ ನಮ್ ಫ್ಯಾಮಿಲಿ ನಿಮ್ ಫ್ಯಾಮಿಲಿ ಒಪ್ಕೊಂಡಾಯ್ತು, ನಮ್ ಶ್ರೀಮಂತ್ಗೆ ನಿಮ್ ಶ್ರೀಮಂತ್ಗೆ ಸೇರ್ಕೊಂಡು ಟಾಟಾ ಬಿರ್ಲಾ ತರ ಅಂಟ್ಕೊಂಡು ಇರ್ಬೋದು.
ನಿಮ್ಮೊಂದ್ ಸಣ್ಣ ಪರಿಚಯ.
ಆಟೋಲ್ ಕುತ್ಕೊಂಡು ಸೆಲ್ಫಿ ಇರ್ತೀವಾ, ಯಾವನು ಅಡ್ಡ ಬಂದ ಅಂತ ಆಟೋದೊಂದ್ ಸಡನ್ ಆಗಿ ಬ್ರೇಕ್ ಹಾಕ್ಬಿಟ್ರೆ ನಮ್ ಬಳೆ ಎಲ್ಲ ಒಡ್ದೋಗುತ್ತೆ ಮೇಡಮ್. ಅದಕ್ಕೆ ನಾವು ಬಳೆ ಹಾಕಲ್ಲ ಮೇಡಮ್.
ಹಾ, ಸರಿ ಹೋಯ್ತು. ನಾನು ಬಸ್ಸಲ್ಲಿ ಬರ್ತೀನಿ, ನಾನು ಆಟೋದಲ್ಲಿ ಹೋಗಿದ್ದೀನಿ, ನಾನು ಗಾಡಿನೂ ಓಡಿಸ್ತೀನಿ. ನನಗ್ ಮಾತ್ರ ಯಾವತ್ತೂ ಬಳೆ ಹೊಡಿದಿರೋದು ನಿಮಗ್ಯಾಕಮ್ಮ ಆಗುತ್ತೆ?
ತುಂಬಾ ತರಲೆ ತಿಂತವಳೆ.
ಹ್ಮ್ ನಾನು ಲೆಕ್ಚರ್ ಜಾಸ್ತಿ ಮಾಡ್ದೆ ಅನ್ಸುತ್ತೆ. ನಿಮ್ ತಾಯಿ ಇದ್ದಿದ್ರೆ ನಿಮಗಿದನ್ನೆಲ್ಲ ಹೇಳ್ಕೊಟ್ಟಿರೋರು.
Sorry madam.
sorry Madam.
ಪರವಾಗಿಲ್ಲ, ತಾಯಿನೇ ಮನೆಗೆ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ನೀವು ಹೆಣ್ಮಕ್ಳು.
ಅಂಗಡಿ ಹತ್ರ ಹೋಗಿದ್ವಿ, ನೀನ್ ನೋಡಿದ್ರೆ ಇಲ್ಲಿದ್ಯಾ?
ಸಿನಿಮಾದಲ್ಲಿ ರಾಜ್ಕುಮಾರ್ ಅವ್ರಿಗೆ ಮಾಧವಿ ಅವರು ಹೇಗ್ ಮನ್ಸ್ ಕೊಟ್ಟಿದ್ರೋ, ನಾನು ಸಹ ಈ ರಾಜ್ಗೆ ನನ್ ಮನ್ಸ್ ಕೊಟ್ಟಿದ್ದೀನಿ ಅಪ್ಪ.
ಆಯ್ತಮ್ಮ, ನಿಮ್ಮಿಷ್ಟನೇ ತರ ಆಗ್ಬೇಕು. ಹ್ಮ್.
ಫೈನಲಿ I ನಾನು ಸೆಂಟ್ರೋಗಿ ಬಂದಿದ್ದೆ. ಮೂವಿ ನೋಡಿದೆ, ತುಂಬ ಚೆನ್ನಾಗಿತ್ತು. ತುಂಬ ಕಾಮಿಡಿ ಓರಿಯೆಂಟೆಡ್ ಮೂವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವಾಗಷ್ಟೇ ನಾನು ನನ್ನ ಮೂವಿ ಪ್ರೀತಿ ಪ್ರೇಮ ಪಂಗನಾಮ ಕನ್ನಡ ಮೂವಿ ಇವಾಗಷ್ಟೇ ವಾಚ್ ಮಾಡ್ಕೊಂಡು ಮನೆಗೆ ಬಂದೆ. ಆ, ಸಿಕ್ಕಾಪಟ್ಟೆ ಒಂಥರ ಖುಷಿ ಫೀಲ್ ಅನಿಸ್ತಾ ಇದೆ, ಯಾಕೆಂದರೆ ನನ್ನ ಮೂವಿನ ನಾನು ಒಬ್ಬಳೇ ಥಿಯೇಟರಲ್ಲಿ, ಮಾಲಲ್ಲಿ ಹೋಗಿ ನೋಡ್ಕೊಂಬಂದೆ. ಆ್ಯಕ್ಚುಲಿ ಅಲ್ಲಿ ಹೋಗಿ ನೋಡೋದು ತುಂಬಾ ಖುಷಿ ಅಂತ ಅನಿಸು. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿನ ಕರ್ಕೊಂಡು ಹೋಗಲಿಲ್ಲ, ಯಾಕೆ ಅಂದರೆ ನಾನು ಹೇಗೆ ಮಾಡಿದ್ದೀನಿ ಅಂತ ನಾನು ಫಸ್ಟು ನೋಡಬೇಕಿತ್ತು, ನನ್ನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ನನಗದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ comedy oriented movie, Muthu sir ಆಗಿರ್ಬೋದು, ಶ್ರೀಕಂಠ ಸರ್, ತುಂಬ ಹಳೆ ಆರ್ಟಿಸ್ಟ್ಗಳು ಇರೋದ್ರಿಂದ ಸಿಕ್ಕಾಪಟ್ಟೆ ಕಾಮಿಡಿ ಆಗಿದೆ ಮೂವಿ. ಹಾಗೆ ಮತ್ತು ನಾನು, ಚೈತ್ರ, ಉದಯ್ ಮತ್ತು ರಾಜು ಅವರು, ಸೊ ಮೇನ್ ಆರ್ಟಿಸ್ಟ್ಗಳು ನಾವೇ. ಆಮ್, ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬಾ ಖುಷಿ ಆಯಿತು ಮೂವಿ ನೋಡಿ. ನೀವು ಕೂಡ ನಿಮ್ಮ ಹತ್ತಿರದ ಥಿಯೇಟರ್ಸ್ ಇಲ್ಲ ಮಾಲ್ಸಲ್ಲಿ ಹೋಗಿ ಮೂವಿನ ವಾಚ್ ಮಾಡಿ, ಕನ್ನಡ ಆರ್ಟಿಸ್ಟ್ಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಇನ್ನು ಮೂ ನಂದು ನೆಕ್ಸ್ಟ್ ಮೂವಿ ಬಿಂಗೋ ರಿಲೀಸ್ಗೆ ರೆಡಿ ಆಗಿದೆ, ಅದನ್ನು ಕೂಡ ನೋಡಿ ನಾನು ಕೂಡ ಹೋಗಿ ಮೂವಿನ ನೋಡ್ತೀನಿ. ಆ, ನ ಮತ್ತು ಇನ್ನೊಂದು ಏನಂದರೆ, ನಾನು ಒಬ್ಬಳೇ ಫಸ್ಟ್ ಟೈಮ್ ಹೋಗಿ ಥಿಯೇಟರಲ್ಲಿ ಮೂವಿನ ನೋಡಿದ್ದು. ಏನು ಭಯ ಅಂತ ಅನಿಸ್ಲಿಲ್ಲ ನನಗೆ. ನನ್ನ ಬಗ್ಗೆ ನಾನು ಜಾಸ್ತಿ ತಿಳ್ಕೊಂಡಂಗೆ ಅಂತ ಅನಿಸ್ತಾ ಇತ್ತು. ಸೊ ಇನ್ಮೇಲಿಂದ ನಾನು ಯಾವುದೋ ಮೂವಿ ನೋಡ್ಬೇಕಾದ್ರೆ ಒಬ್ಬಳೇ ಹೋಗಿ ಮೂವಿ ನೋಡೋಕ್ಕೆ ಏನು ಭಯ ಆಗಲ್ಲ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Diana Jessica YouTube ಚಾನಲ್ ಅಂತ ಇದೆ. ತುಂಬ ಫ್ಯಾಷನ್ ಬಗ್ಗೆ ಇರ್ಬೋದು, ಹೆಲ್ತ್ ಟಿಪ್ಸ್, ಬ್ಯೂಟಿ ಟಿಪ್ಸು, ಹಾಗೆ ನನ್ನ ಡೈಲಿ ಲೈಫ್ ಸ್ಟೈಲ್ ಮತ್ತು ನನ್ನ ಫ್ಯಾಷನ್ ಶೋಸ್ ಇರ್ಬೋದು, ಮೂವಿ ಬಗ್ಗೆ ಏನಾದರೂ ಬಗ್ಗೆ ಇರ್ಬೋದು, ಎಲ್ಲದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ನೋಡೋದ್ಮೇಲೆ ಕೊನೆಗೊಂದು ಲೈಕನ್ನು ಕೊಟ್ಟೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸದೊಂದು ವೀಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, lots of love my YouTube family. Thank you so much. Bye bye.